ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 37ನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಈ ದಿನದಂದು ನಾವು ಕಳೆದ ಬಾರಿಯ ಕೈಪಿಡಿಯನ್ನು ನೋಡಿಕೊಂಡು ಅಲ್ಲಿ ಕೊಟ್ಟಿರುವಂಥ 64ನೇ ದಿನದಲ್ಲಿ ಏನೇನೆಲ್ಲ ಚಟುವಟಿಕೆಗಳನ್ನು ನೀಡಲಾಗಿತ್ತು ಆ ಚಟುವಟಿಕೆಗಳನ್ನು ನೋಡಿಕೊಂಡು ತರಗತಿ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಎಂದಿನಂತೆ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ಅವಧಿಯಲ್ಲಿ ಮಕ್ಕಳಿಗೆ ಪೇಪರ್ನಿಂದ ಮಾಡಿದಂಥ ಹೂಗಳನ್ನು ಕೊಟ್ಟು ಸ್ವಾಗತವನ್ನು ಮಾಡಬೇಕಾಗತ್ತೆ. ತದನಂತರ ಮಕ್ಕಳನ್ನ ವೃತ್ತಾಕಾರದಲ್ಲಿ ಕೂರಿಸಿ ಕೆಲವೊಂದು TPR ಚಟುವಟಿಕೆಗಳನ್ನು ಕೂಡ ಇಲ್ಲಿ ನಾವು ಮಾಡಿಸ್ಬೇಕಾಗತ್ತೆ. ಇದಾದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಸೇತುಬಂಧಕ್ಕೆ ಸಂಬಂಧಿಸಿದಂತೆ ಆ ಸೇತುಬಂಧ ಚಟುವಟಿಕೆಗಳಿರ್ಬೋದು ಅಥವಾ ಪೂರಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ನೀಡಿ ಇಲ್ಲಿ ಮಾತುಕತೆ ಅವಧಿಯಲ್ಲಿ ನಮ್ಮ ಹಬ್ಬಗಳ ಸುತ್ತಲೂ ಎಂಬಂತಹ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಹಬ್ಬಗಳ ಕೆಲವೊಂದು ಫ್ಲ್ಯಾಶ್ ಕಾರ್ಡ್ಗಳನ್ನು ತೆಗೆದುಕೊಂಡು ವೃತ್ತಾಕಾರದಲ್ಲಿ ಹಾಕಿಡಬೇಕು. ಅಲ್ಲಿ ಒಂದೊಂದೇ ಮಗುವನ್ನು ಒಂದೊಂದು ಫ್ಲ್ಯಾಶ್ ಕಾರ್ಡ್ನ ತೆಗೆದುಕೊಂಡು ಅಲ್ಲಿ ಹಬ್ಬಗಳು ಬಂದಿದ್ರೆ ಯಾವ ಹಬ್ಬ, ಆ ಹಬ್ಬದ ದಿನ ಮನೇಲಿ ಏನು ಮಾಡ್ತಾರೆ, ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಗು ಮಾತನಾಡಲಿಕ್ಕೆ ಅಲ್ಲಿ ಪ್ರೇರೇಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಎರಡನೇ ಅವಧಿ ನನ್ನ ಸಮಯ. ಈ ಅವಧಿಯಲ್ಲಿ ಈಗಾಗಲೇ ನಾವು ಹೊಸ ಚಟುವಟಿಕೆಗಳನ್ನು ಕಲಿಕಾ ಸ್ಥಳಗಳಲ್ಲಿ ಹೇಳ್ಕೊಟ್ಟಿದ್ದೀವಿ. ಆ ಒಂದು ಕಲಿಕಾ ಸ್ಥಳಗಳಲ್ಲಿ ಮಕ್ಕಳು ಹೋಗಿ ತಮಗಿಷ್ಟವಾದಂಥ ಯಾವ ಚಟುವಟಿಕೆ ಇರುತ್ತೋ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಅಲ್ಲಿ ಪ್ರೇರೇಪಣೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳು ಕನ್ನಡ ಅವಧಿಯ ಸೇತುಬಂಧ ಚಟುವಟಿಕೆಯನ್ನು ಮುಗಿಸಿರ್ತಾರೆ. ಅದನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡಿಕೊಂಡು ತದನಂತರ ಅವರಿಗೆ ಎರಡನೇ ಅವಧಿ ಗಣಿತ ಅವಧಿಗೆ ಸಂಬಂಧಿಸಿದಂತೆ ಪೂರಕ ಚಟುವಟಿಕೆ ಇರ್ಬೋದು ಅಥವಾ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ತಿಳಿಸಬೇಕಾಗತ್ತೆ. ನಂತರ ವಿದ್ಯಾಪ್ರವೇಶದಲ್ಲಿ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನವನ್ನು ಪ್ರಾರಂಭಿಸಬೇಕು. ಇಲ್ಲಿ ಹಣ್ಣುಗಳ ವಿಂಗಡಣೆ ಎಂಬಂಥ ಚಟುವಟಿಕೆಯನ್ನು ನೀಡಲಾಗಿದೆ. ವಿವಿಧ ತರಹದ ಹಣ್ಣುಗಳನ್ನು ಅಲ್ಲಿ ಸಾಮಗ್ರಿಗಳನ್ನು ಮಾದರಿಗಳನ್ನು ಬಳಸ್ಕೋಬಹುದು ಅಥವಾ ಫ್ಲ್ಯಾಶ್ ಕಾರ್ಡ್ಗಳನ್ನಾದ್ರೂ ಬಳಸ್ಕೋಬಹುದು. ಅವುಗಳಲ್ಲಿ ಉದಾಹರಣೆಗೆ ಒಂದು ಬೀಜವಿರುವ ಹಣ್ಣುಗಳು ಮತ್ತು ಹೆಚ್ಚು ಬೀಜವಿರುವ ಹಣ್ಣುಗಳನ್ನಾಗಿ ಅಲ್ಲಿ ಬೇರ್ಪಡಿಸುವ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ಅಲ್ಲಿ ಏನು ಮಾಡಬೇಕಾಗತ್ತೆ, ನಾವು ನಡೆಸ್ಕೊಡ್ಬೇಕಾಗತ್ತೆ. ಅಂದರೆ ಇರುವಂತಹ ಫ್ಲ್ಯಾಶ್ ಕಾರ್ಡ್ಗಳಲ್ಲಿ ಒಂದು ಬೀಜವಿರುವ ಹಣ್ಣಿನ ಚಿತ್ರಗಳನ್ನು ಒಂದು ಕಡೆ, ಹಾಗೆ ಹೆಚ್ಚು ಬೀಜಗಳಿರುವ ಹಣ್ಣಿನ ಚಿತ್ರಗಳನ್ನು ಮತ್ತೊಂದು ಕಡೆಯಲ್ಲಿ ಬೇರ್ಪಡಿಸುವಂಥ ಒಂದು ಚಟುವಟಿಕೆಯನ್ನು ಈ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇದಾದ ನಂತರ ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಅಕ್ಷರಗಳ ಆಕಾರದ ಒಳಗೆ ಬಣ್ಣ ತುಂಬುವುದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ, ಅದೇ ರೀತಿ ನೀವು ನಿರ್ವಹಣೆ ಮಾಡ್ಬೋದು.
ಅಕ್ಷರ ಇರುವಂತಹ ಕಾರ್ಡ್ ಕೊಟ್ಟಿದ್ದೀನಲ್ಲ, ಅದರೊಳಗಡೆಗೆ ನೀವು ನಿಮ್ಗೆ ಇಷ್ಟವಾಗಿರುವಂಥ ಕಲರ್ನ ಹಾಕ್ಬಿಟ್ಟು ಹಾಕಬೇಕು. ಜೊತೆಗೆ ಅದು ಯಾವ ಅಕ್ಷರ ಅಂತ ಹೇಳ್ಕೊಂಡು ಬರೀಬೇಕು. ಯಾವ ಅಕ್ಷರ ದರ್ಶಿತ್ ನಿಂದು? ಯಾವ ಅಕ್ಷರ ಅದು? ಸ. ನಿಂದು ಯಾವ್ದು ಅಕ್ಷರ ಬಿಬಸ್? ಗ. ನಿಂದು?
ರ.
ರ. Very good. ಈಗ ಅದಕ್ಕೆ ನಿಮ್ಗೆ ಇಷ್ಟವಾಗಿರೋಂಥ ಬಣ್ಣ ತಗೊಂಡು ಹಾಕಿ. ಅದರೊಳಗಡೆನೆ ಹಾಕಬೇಕು, ಹೊರಗಡೆ ಹಾಕ್ಬಾರ್ದು ಬಣ್ಣ.
ಇದರ ಜೊತೆಗೆ ಪರಿಸರ ಆರೋಗ್ಯ ಮತ್ತು ಪರಿಸರ ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ 14ರಲ್ಲಿರುವಂತಹ ದಾರಿ ತೋರಿಸು ಎಂಬಂತಹ ಒಂದು ಚಟುವಟಿಕೆ ಹಾಳೆಯನ್ನು ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಬೇಕಾಗುತ್ತದೆ.
ಆಯ್ತಾ ಮಕ್ಕಳ ಬಣ್ಣ ಹಾಕಿ? ವೆರಿ ಗುಡ್, ಚೆನ್ನಾಗಿ ಬಣ್ಣ ಹಾಕಿದ್ದೀರಾ.
ಅಲ್ಲಿಗೆ ವಿದ್ಯಾಪ್ರವೇಶದ 4 ಅವಧಿಗಳು ಮುಕ್ತಾಯ ಆಗುತ್ತೆ. ಇಲ್ಲಿಗೆ ನಲಿಕಲಿಯಲ್ಲಿ 2 ಅವಧಿಗಳು ಮುಕ್ತಾಯ ಆಗುತ್ತೆ. ಗಣಿತ ಅವಧಿಯಲ್ಲಿನ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಡೈರಿಯಲ್ಲಿ ಅದನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ 5ನೇ ಅವಧಿ ಭಾಷಾಭಿವೃದ್ಧಿ. ಭಾಷಾಭಿವೃದ್ಧಿ ಅವಧಿಗೆ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಎನ್ಕೆಗೆ ಸಂಬಂಧಿಸಿದಂತೆ RWದಲ್ಲಿ ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು ಅದರ ಬಗ್ಗೆ ಮಾರ್ಗದರ್ಶನವನ್ನು ನೀಡಿ ನಂತರ ನಾವು ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚುವುದು ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿಷಯ ಬಂದು ಆಹಾರ ಪದಾರ್ಥಗಳು. ಉದಾಹರಣೆಗೆ ಮಕ್ಕಳು ಸೇವಿಸುವಂತಹ ಆಹಾರ ಪದಾರ್ಥಗಳ ಬಗ್ಗೆ, ಉದಾಹರಣೆಗೆ ಚಪಾತಿ, ರೊಟ್ಟಿ, ಅನ್ನ, ಈ ಥರದ್ದು ತಿಂಡಿಗಳ ಬಗ್ಗೆ ಮಕ್ಕಳಿಗೆ ಯಾವ್ದಾದ್ರು ಒಂದು ವಸ್ತುವನ್ನು ನಾವು ಮನಸ್ಸಲ್ಲಿಟ್ಕೊಂಡು, ಆಹಾರ ಪದಾರ್ಥವನ್ನು ಮನಸ್ಸಲ್ಲಿಟ್ಕೊಂಡು ಅದನ್ನು ಮಕ್ಕಳು ಒಂದು ಉತ್ತರವನ್ನು ಹೇಳೋ ರೀತಿಯಲ್ಲಿ ಆ ಮೊದಲನೇ ಅಕ್ಷರವನ್ನು ಹೇಳ್ಕೊಂಡು ನಾವು ಕೆಲವೊಂದು ಕ್ಲೂಗಳನ್ನು ಕೊಟ್ಟು, ಉದಾಹರಣೆಗೆ ಚಪಾತಿ ಅಂತ ನಾವು ಮನಸ್ಸಲ್ಲಿ ಇಟ್ಕೊಂಡ್ರೆ ಇದನ್ನು ಗೋಧಿ ಹಿಟ್ಟಿನಿಂದ ಮಾಡ್ತೀವಿ, ಇದನ್ನು ಲಟ್ಟಿಸಿ ಇದನ್ನು ತವಾ ಮೇಲೆ ಬೇಯಿಸ್ತೀವಿ, ಈ ಥರ ಮೊದಲನೇ ಅಕ್ಷರ ಚಾಯಿಂದ ಪ್ರಾರಂಭವಾಗುತ್ತೆ ಅಂತ ಹೇಳಿದಾಗ ಮಕ್ಕಳು ಅದನ್ನು ಸುಲಭವಾಗಿ ಚಪಾತಿ ಅಂತ ಹೇಳ್ತಾರೆ. ಇದೇ ರೀತಿಯಲ್ಲಿ ನಾವು ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ವಾಕ್ಯ ವಿಭಜನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ಒಂದು ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ಬೋದು. ಇದೇ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LS ಚಟುವಟಿಕೆಗಳಿಗೂ ಸಂಬಂಧಪಟ್ಟಂತೆ ನಾವು ಚಟುವಟಿಕೆಗಳನ್ನು ಕೂಡ ಅಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ.
ಮಕ್ಕಳೇ, ಇಲ್ಲಿ ಇನ್ನೊಂದು ಈಗ ಪದ್ಯ ಹೇಳ್ಕೊಟ್ಟೆ ಅಲ್ವಾ, ಜನ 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 ಜೇಬು ತುಂಬ ಹಣ, ಮೇಲಕ್ಕೆತ್ತಿ ಬಿಡಲು ಸದ್ದು ಟಣ್ ಟಣ ಟಣ. ಇಲ್ಲಿ ನಾನು ಪದ ಹೇಳ್ತೀನಿ, ಆ ಪದ ಎಲ್ಲಿದೆ ಅಂತ ಗುರುತಿಸ್ಬೇಕು, ಆಯ್ತಾ? ಜನ ಎಲ್ಲಿದೆ ಪದ ಗುರುತಿಸಿ.
ಮಣ.
ಜನ ಅಂತ ಪದ ಎಲ್ಲಿದೆ ಗುರುತಿಸ್ಬೇಕು, ತೋರಿಸ್ಬೇಕು ನಂಗೆ. ಬನ್ನಿ, ಎಲ್ಲಿದೆ ತೋರಿಸಿ. ಜನ ಅನ್ನೋ ಪದ. ಜನ, ವೆರಿ ಗುಡ್. ಓಕೆ ಓಕೆ. ಜೇಬು, ಜೇಬು, ಜೇಬು ಅಂತ ಎಲ್ಲಿದೆ? ಒಬ್ರು ಇದು ಜೇಬು, ವೆರಿ ಗುಡ್. ನಾನೊಂದು 5 ವಾಕ್ಯಗಳನ್ನ ಬರ್ದಿದ್ದೀನಿ, ಒಂದೊಂದೇ ವಾಕ್ಯನ ಓದ್ತೀನಿ. ನಾನಿಲ್ಲಿ ಫಸ್ಟ್ ಇಲ್ಲಿ ಬರ್ದಿರೋ ವಾಕ್ಯ ಓದ್ತೀನಿ, ಆಮೇಲೆ ಅದ್ರಲ್ಲಿ ಒಂದು ಪದನ ಬದಲಾಯಿಸ್ಬಿಟ್ಟು ಹೇಳ್ತೀನಿ. ಅದು ಯಾವ ಪದ ಬದಲಾಯಿಸ್ತೆ ಅಂತ ನನ್ಗೆ ಹೇಳ್ಬೇಕು, ಆಯ್ತಾ? ಸರಿಯಾಗಿ ಕೇಳಿಸ್ಕೋಬೇಕು. ರವಿಯ ಬಳಿ ಒಂದು ಕುರಿ ಇತ್ತು. ಇಲ್ಲೇನಿದೆ? ರವಿಯ ಬಳಿ ಒಂದು ಕುರಿ ಇತ್ತು. ಈಗ ನಾನ್ ಹೇಳ್ತೀನಿ, ಅದು ಯಾವ ಪದ ಬದಲಾಗುತ್ತೆ ಅಂತ ನೀವ್ ಹೇಳ್ಬೇಕು. ರವಿಯ ಬಳಿ ಒಂದು ಬೆಕ್ಕು ಇತ್ತು. ಯಾವ್ದು ಬದಲಾಯಿಸ್ತೆ?
ಗುರಿ. ಗುರಿ ಬದಲಾಯಿಸ್ದೆ ಅಲ್ವಾ? ಯಾವ್ದು ಬದಲಾಯಿಸ್ದೆ ನಾನು? ಕುರಿ ಬದಲಾಯಿಸ್ದೆ. ನೆಕ್ಸ್ಟ್, ಭಗತ್ ಹಾಡು ಹಾಡಿದನು. ಇಲ್ಲಿರೋದೇನು? ಭಗತ್ ಹಾಡು ಹಾಡಿದನು. ನಾನೀಗ ಬೇರೆ ಹೇಳ್ತೀನಿ, ಆಯ್ತಾ? ಭಗತ್ ಆಟ ಆಡಿದನು. ಯಾವ್ದನ್ನ ಬದಲಾಯಿಸ್ದೆ? ಭಗತ್ ಆಟ ಹಾಡಿದನು. ಯಾವ್ದನ್ನ ಬದಲಾಯಿಸ್ದೆ? ಹಾ, ಇಲ್ಲಿ ಅಲ್ಲ, ಆಟ ಅಂತ ಹೇಳ್ದೆ. ಅಲ್ಲಿ ಇದ್ದಿದ್ ಮೊದ್ಲು ಪದ ಯಾವ್ದಿದ್ದಿದ್ದು? ಹಾಡು ಅನ್ನೋ ಪದ ಇತ್ತು. ನಾನೇನ್ ಮಾಡ್ದೆ, ಅದನ್ನ ಆಟ ಅಂತ ಬದಲಾಯಿಸ್ದೆ. ನೆಕ್ಸ್ಟ್, ದೀಕ್ಷಾ ಕತೆ ಹೇಳಿದಳು. ದೀಕ್ಷಾ ಕತೆ ಹೇಳಿದಳು, ಆಯ್ತಾ? ದೀಕ್ಷಾ ಏನ್ ಹೇಳಿದ್ಲು? ಕತೆ. ಈಗ ಬೇರೆ ಬದಲಾಯಿಸ್ತೀನಿ. ದೀಕ್ಷಾ ಪಾಠ ಹೇಳಿದಳು. ಯಾವ್ದನ್ನ ಬದಲಾಯಿಸ್ದೆ? ಪಾಠ ಅಂತ ಬದಲಾಯ್ತು. ಅಲ್ಲಿ ಇದ್ದಿದ್ ಯಾವ್ದು ಮೊದ್ಲು? ಕತೆ. ನೀವ್ ಹೇಳ್ಕೊಡ್ಬಾರ್ದು ಮಕ್ಳ. ದೀಕ್ಷಾ ಕತೆ ಹೇಳಿದಳು, ಅದರಲ್ಲಿ ಕತೆಯನ್ನ ಬದಲಾಯಿಸಿ ಪಾಠ ಅಂತ ಹೇಳಿದೆ. ದರ್ಶಿತ್ ಊಟ ಮಾಡಿದನು. ದರ್ಶಿತ್ ಊಟ ಮಾಡಿದನು. ದರ್ಶಿತ್ ಆಟ ಮಾಡಿದನು. ದರ್ಶಿತ್ ಆಟ ಮಾಡಿದನು. ಯಾವ್ದು ಬದಲಾಯಿಸ್ದೆ? ಮೊದ್ಲೇನಿತ್ತು?
ಊಟ. ಊಟ.
ಮಕ್ಳ, ನೀವ್ ಹೇಳ್ಕೊಡ್ಬಾರ್ದು. ಮೊದ್ಲೇನಿತ್ತು? ಊಟ ಇತ್ತು. ನಾನು ಅದನ್ನ ಏನ್ ಚೇಂಜ್ ಮಾಡಿದೆ? ಆಟ ಅಂತ ಚೇಂಜ್ ಮಾಡಿದೆ. ಹೇಮಂತ್ ಆಟ ಆಡಿದನು. ಹೇಮಂತ್ ಆಟ ಆಡಿದನು. ಇಲ್ಲಿ ಕೇಳಿಸ್ಕೊಳ್ಳಿ, ಹೇಮಂತ್ ಏನ್ ಆಡ್ದ? ಹೇಮಂತ್ ಪಾಠ ಆಡಿದನು. ಹೇಮಂತ್ ಪಾಠ ಆಡಿದನು. ಯಾವ ಪದ ಬದಲಾಯಿಸ್ದೆ? ಮೊದ್ಲಿದ್ದಿದ್ ಯಾವ್ದು?
ಆಟ.
ಆಟ. Very good. ಆಟ ಅನ್ನೋ ಪದನ ಪಾಠ ಅಂತ ಬದಲಾಯಿಸ್ದೆ. ಗುಡ್.
ಇನ್ನು ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಹವಾಮಾನ ನಕ್ಷೆಯ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಈಗಾಗಲೇ ನಾವು ಪ್ರತಿದಿನ ಹವಾಮಾನ ನಕ್ಷೆಯನ್ನು ಹಾಕಿಸ್ತಾ ಇದ್ದೀವಿ. ಜೊತೆಗೆ ಮತ್ತೊಮ್ಮೆ ನಾವು ಹವಾಮಾನ ನಕ್ಷೆಯಲ್ಲಿ ಬರುವಂತಹ ವಿಷಯಗಳ ಬಗ್ಗೆ ಮತ್ತೊಮ್ಮೆ ನಾವು ಮಕ್ಕಳೊಂದಿಗೆ ಚರ್ಚೆಯನ್ನು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅವಧಿ ಹೊರಾಂಗಣ ಆಟ. ಇಲ್ಲಿ ಹೊರಾಂಗಣ ಆಟದಲ್ಲಿ ಸ್ಥಿರ ಸಮತೋಲನಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಚಟುವಟಿಕೆಗಳನ್ನು ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಏಳನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಒಂಟೆ ಮತ್ತು ನರಿಗೆ ಸಂಬಂಧಪಟ್ಟಂತೆ ಸಾಹಿತ್ಯವನ್ನು ಇಟ್ಕೊಂಡು ನಾವಲ್ಲಿ ಏನು ಮಾಡಬೇಕಾಗತ್ತೆ, ಮತ್ತೊಮ್ಮೆ ಕಥೆಯ ಪುನರ್ಮನನ ಮಾಡಬೇಕಾಗತ್ತೆ. ಇದೇ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದಲ್ಲಿ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದಂತಹ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಿಕೊಂಡು ಮರುದಿನದ ಒಂದು ತರಗತಿ ನಿರ್ವಹಣೆಗೆ ಬೇಕಾಗಿರುವಂಥ ಪೂರ್ವಸಿದ್ಧತೆಯನ್ನು ಮಾಡ್ಕೋಬೇಕು. ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ನಿರ್ವಹಣೆ ಮಾಡೋದ್ರ ಮೂಲಕ ಈ ಒಂದು ದಿನದ ತರಗತಿ ನಿರ್ವಹಣೆಯನ್ನು ಮುಕ್ತಾಯಗೊಳಿಸಬೇಕಾಗತ್ತೆ. ಧನ್ಯವಾದಗಳು.